ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಬೆಳಗಾವಿ ಎಂ ಪಿ ಜಗದೀಶ್ ಶೆಟ್ಟರ್ ಮನೆ ಖಾಲಿ ಮಾಡಿ ಓಡಿ ಹೋಗಿದ್ದಾರೆ. ಕಳೆದ ವಾರ ಬೆಳಗಾವಿಯ ಹನುಮಾನ್ ನಗರದಲ್ಲಿದ್ದಂಥ ಮನೆಯನ್ನು ಖಾಲಿ ಮಾಡಿ ಹುಬ್ಬಳ್ಳಿಗೆ ಹೋಗಿದ್ದಾರೆ. ಅದರ ಚುನಾವಣೆಗಿಂತ ಮೊದಲು ಇವರು ಏನು ಹೇಳಿದರು, ನಾನು ಇಲ್ಲೇ ಮನೆ ಖರೀದಿ ಮಾಡ್ತೇನೆ, ಇಲ್ಲೇ ಇರ್ತೇನೆ ಅಂತ ಹೇಳಿದರು. ಆದ್ರೆ ಈಗ ಎಂಟು ವಿಧಾನಸಭಾ ಕ್ಷೇತ್ರದ ಮತದಾರರಿಗೆ ಮೋಸ ಮಾಡಿದ್ದಾರೆ ಅಂತ ಹೇಳ್ಬೋದು. ಕೇವಲ ಮೀಟಿಂಗ್ದಲ್ಲಿ ಹಾಜರಾತು ಹಾಜರಾಗಿ ಹೋಗಿಬಿಡ್ತಾರೆ. ನಂತರ ಬರ ಪರಿಹಾರ ಒಂದು ಮೀಟಿಂಗ್ದಲ್ಲಿ ಬಂದಿದ್ದರು, ಯಾರಿಗೂ ಭೇಟಿಯಾಗಲಿ ಹೋಗಿ ಹೋಗಿದ್ರು. ಈ ವಿಷಯವನ್ನು ಬೆಳಗಾವಿಯಲ್ಲಿರ್ತಕ್ಕಂಥ ಲೀಡರ್ ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ, ಶೆಟ್ಟರನ್ನು ಕೇಳಿ ಅಂತ ಹೇಳ್ತಾರೆ. ಶೆಟ್ಟರ್ ಮೊಬೈಲ್ ಯಾವಾಗಲೂ ಸ್ವಿಚ್ ಆಫ್ ಆಗಿರ್ತದೆ, ಇವರು ಸಿಗೋದನೇ ಇಲ್ಲ. ಚುನಾವಣೆಗಿಂತ ಮೊದಲು ಏನು ಹೇಳಿದರು ಅಂತಂದರೆ, ನಾನು ಎಲ್ಲರ ವಿಶ್ವಾಸವನ್ನು ಗಳಿಸಿ ನಾನು ಇಲ್ಲೇ ಇರ್ತೇನೆ ಅಂತ ಹೇಳಿದರು. ಅದರ ಮನೆ ಖರೀದಿ ಮಾಡಿರಲಿಲ್ಲ, ಬಾಡಿಗೆ ಎಂದಿದ್ದರು, ಇದನ್ನು ಕೂಡ ಮುಚ್ಚಿಟ್ರು. ಅಂದ್ರೆ ಮತದಾರರಿಗೆ ಮೋಸ ಮಾಡಿದರು ಅಂತ ಹೇಳ್ಬೋದು. ಮತ್ತು ಮುಖ್ಯಮಂತ್ರಿ ಇದ್ದಾಗ ಕೂಡ ಇವರು ಬೆಳಗಾವಿಗೆ ಏನೂ ಮಾಡಿರಲೇ ಇಲ್ಲ, ಬೆಳಗಾವಿಗೆ ಅನ್ಯಾಯ ಮಾಡುತ್ತಲೇ ಹೋಗಿದ್ರು. ಇದನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಚುನಾವಣಾ ಪ್ರಚಾರ ಸಮಯದಲ್ಲಿ ಮೇಲಿಂದ ಮೇಲೆ ಹೇಳ್ತಾ ಇದ್ರು, ಜಗದೀಶ್ ಶೆಟ್ಟರ್ ನಮ್ಮವರಲ್ಲ, ಇವರು ಹೊರಗಿನವರು. ಆ ಮಾತು ಈಗ ನಿಜ ಆಗಿದೆ. ಮೃಣಾಲ್ ಹೆಬ್ಬಾಳ್ಕರ್ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಗೆಲ್ಲಿಸಿದರೆ ಇವರು ಆರಾಮಾಗಿ ಸಿಗ್ತಾಯಿದ್ರು, ಜನರ ಕೆಲಸಗಳು ಕೂಡ ಆರಾಮಾಗಿ ಆಗ್ತಾಯಿದ್ದು. ಆದರೆ ಈಗ ಜನರಿಗೆ ಬಿಡಿ, ಬಿ ಜೆ ಪಿ ನಾಯಕರಿಗೆ ಅವರು ಸಿಗ್ತಾ ಇಲ್ಲ. ಬಿ ಜೆ ಪಿ ನಾಯಕರು ಕೂಡ ಇದನ್ನೇ ಹೇಳ್ತಾ ಇದ್ದಾರೆ. ಹೀಗೆ ಮುಂದುವರೆದರೆ ಬಿ ಜೆ ಪಿ ಪಕ್ಷಕ್ಕೆ ದೊಡ್ಡ ನಷ್ಟ ಉಂಟಾಗ್ತದೆ. ಬರುವ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತ್ ಚುನಾವಣೆ ಕೂಡ ಇದು ಹೊಡೆತು ಬೀಳುವಂಥ ಸಾಧ್ಯತೆ ಹೆಚ್ಚಿದೆ. ಯಾಕಂದರೆ ಶೆಟ್ಟರ್ ಈಗ ಇಲ್ಲವೇ ಇಲ್ಲ. ಏನು ಅಭಿವೃದ್ಧಿ ಕೆಲಸಗಳನ್ನು ನಾನು ಮಾಡ್ತೇನೆ, ಬೆಳಗಾವಿ ನಂದನವನ ಮಾಡ್ತೇನೆ ಅಂತ ಹೇಳಿದರು, ಅದು ಅಸಾಧ್ಯದ ಮಾತು. ಯಾಕಂದ್ರೆ ಇವರು ಏನು ಕಾರ್ಖಾನೆಗಳನ್ನು ಸ್ಥಾಪನೆ ಮಾಡ್ತಾ ಅಂತ ಹೇಳಿದ್ದಾರೆ, ಉದ್ಯೋಗಗಳನ್ನು ಕೊಡ್ತೇವೆ ಅಂತ ಹೇಳಿದ್ದಾರೆ, ಅದು ಕೂಡ ಅಸಾಧ್ಯದ ಮಾತು. ಯಾಕಂದ್ರೆ ಮುಖ್ಯಮಂತ್ರಿ ಇದ್ದಾಗನ ಕೂಡ ಮಾಡಲಿಲ್ಲ, ಇನ್ನು ಎಂ ಪಿ ಆಗಿ ಏನು ಮಾಡ್ತಾರೆ? ಒಂದು ಯಾವುದೋ ಒಂದು ದೊಡ್ಡ ಉದ್ಯೋಗ ಬಂದರೂ ಕೂಡ ಅದನ್ನು ಹುಬ್ಳಿ ಧಾರವಾಡಕ್ಕೆ ತೆಗೆದುಕೊಂಡು ಹೋಗ್ತಾರೆ. ಇವರು ಇಲ್ಲಿಯವರಲ್ಲ. ಮೃಣಾಲ್ ಹೆಬ್ಬಾಳ್ಕರ್ ಕೂಡ ಅದನ್ನು ಹೇಳಿದರು, ಶೆಟ್ಟರವರು ಹೊರಗಿನವರು, ನನಗೆ ಮತ ಹಾಕಿ ನಾನು ಮನೆಯಲ್ಲಿ ಸಿಗ್ತೇನೆ, ಇವರು ಚುನಾವಣೆಗೆ ಮಾತ್ರ ಬಂದಿದ್ದಾರೆ ಅಂತ ಹೇಳಿದರು. ಅದು ಈಗ ಕೂಡ ನಿಜ ಆಗಿದೆ. ಒಟ್ಟಾರೆ ಶೆಟ್ಟರ್ ಜನರಿಗೆ ಮೋಸ ಮಾಡಿದ್ದಾರೆ ಅಂತ ಹೇಳ್ಬೋದು, ಮತದಾರರಿಗೆ ಮೋಸ ಮಾಡಿದ ಅಂತ ಹೇಳ್ಬೋದು. ಕೇವಲ ಡಿ ಸಿ ಮೀಟಿಂಗ್ ಬಂದ ಹಾಜರಾಗಿ ಒಂದು ಪೋಸ್ ಕೊಟ್ಟು ಹೋದರೆ ಅದೇ ಇವರ ಪುಣ್ಯ ಅಂತ ಹೇಳಬೇಕಾಗ್ತದೆ. ಬೆಳಗಾವಿ ಏನು ದಿವಂಗತ ಸುರೇಶ್ ಅಂಗಡಿ ಅವ್ರ ಏನು ಆಫೀಸ್ ಇದೆ, ಅಲ್ಲೇ ಬಂದು ಕೂಡ್ತಾರೆ, ಹೋಗ್ತಾರೆ. ಆದ್ರೆ ಯಾವಾಗ ಬಂದರು ಯಾವಾಗ ಹೋದರು ಅನ್ನೋದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಏನು ಜನರಿಗೆ, ಜನರ ಸಮಸ್ಯೆಗೆ ಹೆಂಗೆ ಬಗೆಹರಿಸ್ತಾರೆ ಇವರು? ಸಾಧ್ಯವೇ ಇಲ್ಲ. ಬಿ ಜೆ ಪಿ ನಾಯಕರು ಹೀಗೇನೆ ಹೇಳೋದೊಂದು ಮಾಡೋದೊಂದು ಇವರ ಕರ್ತವ್ಯ. ಯಾವುದು ಹೇಳಿರ್ತಾರೆ ಅದನ್ನು ಮಾಡೋದಿಲ್ಲ, ಬೇರೆನೇ ಏನೋ ಒಂದು ಮಾಡಿರ್ತಾರೆ. ಮನೆಯನ್ನು ಖರೀದಿ ಮಾಡಿದ್ದಾನೆ ಅಂತ ಹೇಳಿದರು, ಇದು ಶುದ್ಧ ಸುಳ್ಳು. ಬಾಡಿಗೆ ಮನೆಯಲ್ಲಿದ್ದರು, ಈಗ ಆ ಬಾಡಿಗೆ ಮನೆಯನ್ನು ಕೂಡ ಖಾಲಿ ಮಾಡಿ ಹೋಗಿದ್ದಾರೆ. ಇದು ಮೋಸ ಅಲ್ಲದೆ ಮತ್ತೇನೇನು? ಇಲ್ಲಿ ಮತದಾರರಿಗೆ ಇವರು ಉತ್ತರ ನೀಡಬೇಕಾಗ್ತದೆ. ಯಾಕಂದ್ರೆ ದೊಡ್ಡ ಮೊತ್ತದ ಅಂತರದಿಂದ ಅವರನ್ನು ಗೆಲ್ಲಿಸಿಕೊಟ್ಟಿದ್ದಾರೆ. ಹಿಂದೂ ಹಿಂದುತ್ವದ ಒಂದು ಪರದೆಯ ಅಡಿಯಲ್ಲಿ ಇವರು ಆಯ್ಕೆಯಾಗಿದ್ದಾರೆ. ಜನರ ಕಷ್ಟಗಳಿಗೆ, ಸಮಸ್ಯೆಗಳಿಗೆ ಸ್ಪಂದಿಸಬೇಕಾಗಿತ್ತು. ಇವರು ಡಿ ಸಿ ಕಚೇರಿ ಆವರಣದಲ್ಲಿ ಏನಾದರೂ ಒಂದು ಆಫೀಸ್ ಮಾಡಿದರೆ ಭಾಳ ಉತ್ತಮವಾಗ್ತಿತ್ತು. ಕಾಡ ಆಫೀಸ್ ಇದೆ. ಕಳೆದ ಇಪ್ಪತ್ತೈದು ವರ್ಷ ಸುರೇಶ್ ಅಂಗಡಿಯವರು ಇಲ್ಲೇ ಆಫೀಸ್ ಮಾಡಿದರು, ಇಲ್ಲೇ ಭೇಟಿ ಆಗ್ತಾಯಿದ್ರು. ನಾನು ಪ್ರತಿ ಗುರುವಾರ ಇಲ್ಲಿ ಭೇಟಿ ಆಗ್ತಾನೆ ಅಂತ ಹೇಳ್ತಿದ್ರು. ಆ ರೀತಿ ಭೇಟಿ ಆಗ್ತಾಯಿದ್ರು. ಈಗ ಇವರು ಶೆಟ್ಟರ್ ಅವರು ನಾಪತ್ತೆಯಾಗಿದ್ದಾರೆ. ಕಮ್ ಬ್ಯಾಕ್ ಶೆಟ್ಟರ್ ಅಂತ ಅಭಿಯಾನ ಪ್ರಾರಂಭ ಆಗೋಕ್ಕಿಂತ ಮೊದಲು ಇವರು ಎಚ್ಚೆತ್ಕೊಂಡು ಬೇಗನೆ ಬೆಳಗಾವಿಯಲ್ಲಿ ಒಂದು ಮನೆ ಖರೀದಿ ಮಾಡಬೇಕು ಮತ್ತು ಕಚೇರಿ ಕೂಡ ಎಲ್ಲರಿಗೆ ಸಿಗುವಂತೆ ಮಾಡಬೇಕೆಂಬುದೇ ಇಲ್ಲಿ ಮತದಾರರ ಇಚ್ಛೆಯಾಗಿದೆ. ನೋಡೋಣ ಏನು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಆದರೆ ಬಿ ಜೆ ಪಿ ನಾಯಕರು ಯಾವಾಗಲೂ ಸುಳ್ಳನ್ನೇ ಹೇಳ್ತಾ ಬಂದಿದ್ದಾರೆ. ಸುಳ್ಳು ಹೇಳಿ ಇವರು ಗೆದ್ದರು, ಜನರಿಗೆ ಮೋಸ ಮಾಡಿದರು. ಹೀಗಾಗಬಾರ್ದಾಗಿತ್ತು. ಯಾರು ಇಂದಿಗೂ sadanand bamane YouTube channel like ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಅವ್ರು ಮಾಡಬೇಕು. ಮತ್ತು sadanand bamane Facebook page ಇದೆ, ಅದನ್ನು ಫಾಲೋ ಮಾಡಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.